ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಹಾಗೇರಿ ಹಾಗೇರಿ ಸರ್.
ಓಕೆ, ನಮಸ್ಕಾರ. ನಮ್ಮದು ತಪೋವನ ಮಧುಕೇಂದ್ರ ಅಂತ ಹೇಳ್ಬಿಟ್ಟು, ಸೊ ನಮ್ಮ ಸಂಸ್ಥೆ ವತಿಯಿಂದ ಸೊ ಜೇನು ಸಾಕಾಣಿಕೆ ಬಗ್ಗೆ ಸೊ ರೈತರಿಗೆ ಹೆಚ್ಚು ಹೆಚ್ಚು ಅವೇರ್ನೆಸ್ ಮಾಡಲಿಕ್ಕೋಸ್ಕರ ಸೊ ನಮ್ಮಲ್ಲಿ ತರಬೇತಿಯನ್ನು ಕೊಟ್ಟು ಸೊ ಜೇನು ಸಾಕಾಣಿಕೆ ಮಾಡಲಿಕ್ಕೆ ರೈತರಿಗೆ ನಮ್ಮ ಒಂದು ಸಂಸ್ಥೆ ತಪೋವನ ಮಧುಕೇಂದ್ರದಿಂದ ಜೇನು ಪೆಟ್ಟಿಗೆಗಳು, ಜೇನು ಕುಟುಂಬಗಳು ಮತ್ತು ಇತರ ಉಪಕರಣಗಳನ್ನ ನಾವು ನಮ್ಮ ಸಂಸ್ಥೆ ವತಿಯಿಂದ ಸೊ ಮಾರಾಟಗಳನ್ನ ಮಾಡ್ತೀವಿ. ಸೊ ಮುಖ್ಯವಾಗಿ ನಮಗೆ ರೈತರುಗಳಿಗೆ ಏನು ನಾವು ತೋಟಗಾರಿಕೆ ಬೆಳೆ ಇರ್ಬೋದು, ಕೃಷಿ ಬೆಳೆಗಳಲ್ಲಿ ತಮ್ಮ ಪರಾಗಸ್ಪರ್ಶವನ್ನು ಹೆಚ್ಚಿಸ್ಲಿಕ್ಕೋಸ್ಕರವಾಗಿ ತಮ್ಮ ಆದಾಯವನ್ನು ದ್ವಿಗುಣಗೊಳಿಸುವ ಸಲುವಾಗಿ ನಾವು ಸೊ ಈ ಪರಾ ಜೇನು ಕೃಷಿಯನ್ನು ರೈತರು ಎಲ್ಲ ರೈತರು ಸಹ ತಮ್ಮ ತೋಟಗಾರಿಕೆ ಬೆಳೆಗಳಲ್ಲಿ ಅಳವಡಿಸ್ಕೊಳ್ಬೇಕು ಅಂತೇಳಿ ನಾವು ಈ ಮುಖಾಂತರ ಮನವಿ ಮಾಡ್ತೀವಿ. ಸೊ ಅದ್ರ ಜೊತೆಗೆ ಉಪಕಸುಬಾಗಿ ಜೇನು ಕೃಷಿಯನ್ನು ಮಾಡಿದ್ದೇ ಆದಲ್ಲಿ ತಮ್ಮ ಆದಾಯ ಮಟ್ಟನೂ ಸಹ ಉಪ ಉಪ ಉತ್ಪನ್ನಗಳಿಂದ ಬರುವಂತಹ ಏನು ಜೇನುತುಪ್ಪ ಇರ್ಬೋದು, ಜೇನು ಮೇಣ, ಇತರ ಉಪ ಉತ್ಪನ್ನಗಳಿಂದನೂ ಸಹ ತಮ್ಮ ಆದಾಯವನ್ನು ದ್ವಿಗುಣಗೊಳಿಸುವ ಸಲುವಾಗಿ ಉಪಕಸುಬಾಗಿಸಿಕೊಂಡು ಜೇನು ಕೃಷಿಯನ್ನು ಸಾಕಾಣಿಕೆ ಮಾಡೋದ್ರಿಂದ ಸೊ ತಮ್ಮ ಎಲ್ಲ ರೈತರುಗಳಿಗೂ ಇದು ಅನುಕೂಲದ ಮತ್ತು ಆದಾಯದಾಯಕವಾಗಿದೆ. ಸೊ ನೋಡ್ಬೋದು ನೀವು, ಸೊ ಇದೆಲ್ಲವೂ ಸಹ ಜೇನುತುಪ್ಪ ಇದೆ, ಮತ್ತು ನಮ್ಮಲ್ಲಿ ಜೇನು ಪೆಟ್ಟಿಗೆಗಳು, ಜೇನು ಕುಟುಂಬಗಳು, ಜೇನು ಸ್ಟ್ಯಾಂಡು, ಈ ಥರ ಎಲ್ಲ ಪರಿಕರಗಳನ್ನು ಸಹ ನೀವು ತಗೊಂಡು ನೀವು ಜೇನು ಸಾಕಾಣಿಕೆಯನ್ನು ಮಾಡ್ಬೋದು. ಹೆಚ್ಚಿನದಾಗಿ ತರಬೇತಿ, ಸೊ ರೈತರುಗಳು ಏನು ಇವತ್ತು ಜೇನು ಸಾಕಾಣಿಕೆ ಮಾಡಬೇಕು ಅಂತ ಹೇಳಿದ್ರೆ ಸೊ ತರಬೇತಿನ ಕೊಡೋದ್ರ ಮುಖಾಂತರ ಸೊ ಇವತ್ತು ನಾವು ಆ ಥರ ರೈತರುಗಳಿಗೆಲ್ಲ ಅನುಕೂಲ ಆಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಸೊ ಎರಡು ದಿನದ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಂಡು ಹೆಚ್ಚು ಹೆಚ್ಚು ಮಾಹಿತಿನ ಒದಗಿಸ್ಲಿಕ್ಕೆ ನಾವು ಸಹಾಯಕಾರಿಯಾಗಿರ್ತೀವಿ.
ಆಯ್ತು ಆಯ್ತು ಆಯ್ತು. ನನ್ನ ಹೆಸರು ಅಶೋಕ್ ವಾಗ್ಮೋರೆ ಅಂತ. ನಾನು ಸಹಾಯಕ ವ್ಯವಸ್ಥಾಪಕನಾಗಿ ಕೆಲಸ ನಿರ್ವಹಿಸ್ತಿದ್ದೇನೆ. ನಮ್ಮ ಪ್ರಧಾನ ಕಚೇರಿ ಬಂದು ಕರ್ನಾಟಕ ರಾಜ್ಯ ಬೀಜ ನಿಗಮ ಹೆಬ್ಬಾಳದಲ್ಲಿದೆ. ಸೊ ಇದು ಕೃಷಿ ಮೇಳ ವರ್ಷದಲ್ಲಿ ನಡೀತದ. ಬಟ್ ಈ ಕೃಷಿ ಮೇಳಕ್ಕೆ ಭಾಳಷ್ಟು ರೈತರು ಬರ್ತಾರೆ. ಅದಕ್ಕೆ ನಮ್ಮ ನಿಗಮದಿಂದ ದೊರೆಯುವಂಥ ಪ್ರಮಾಣಿತ ಬೀಜಗಳು ಈ ಮುಂಗಾರು ಮತ್ತು ಹಿಂಗಾರಿಗೆ ಆ ಬೆಳೆ ಪರಿಚಯ ಮತ್ತು ಬೆಳೆಗೆ ಬ ನಾವು ಪ್ರಮುಖವಾಗಿ ಬೀಜೋತ್ಪಾದನೆ ಮಾಡ್ತೇವೆ. ಆ ಬೀಜೋತ್ಪಾದನೆ ಪ್ರಮಾಣವನ್ನು ಮಾರಾಟ ಮಾಡಲು ನಾವು ಈ ಕೃಷಿ ಮೇಳಕ್ಕೆ ರೈತರಿಗೆ ನಮ್ಮ ನಿಗಮದಲ್ಲಿರುವಂಥ ವಿವಿಧ ಬೆಳೆ ತಳಿಗಳನ್ನು, ಉತ್ತಮ ಗುಣಮಟ್ಟದ ಬೀಜಗಳನ್ನು ಮಾರಾಟ ಮಾಡಲು, ಪರಿಚಯಿಸಲು ನಾವು ಈ ಕೇಂದ್ರ ಮಾಳಿಗೆಯಲ್ಲಿ ರೈತರಿಗೆ ಮಾಹಿತಿ ಹೇಳಿ ಮತ್ತು ಹೆಚ್ಚಿನ ಉತ್ಪಾದನೆ ಮಾಡಲು ಅವರಿಗೆ ತಾಂತ್ರಿಕ ಮಾರ್ಗದರ್ಶನವನ್ನು ಕೊಡುತ್ತೇನೆ.
ನನ್ನ ಹೆಸರು ಅಶೋಕ್ ವಾಗ್ಮೋರೆ ಅಂತ. ಸೊ ನಾನು ಇಲ್ಲಿ ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಎರಡೂ ಜಿಲ್ಲೆಗಳಿಗೆ ರೈತರಿಗೆ ಬೇಕಾದ ಬೀಜಗಳನ್ನು ಕೊಡುತ್ತೇನೆ. ಈಗ ನಮ್ಮಲ್ಲಿ ಲಭ್ಯವಿರೋ ಬೀಜಗಳೆಂದರೆ ರಾಗಿಯಲ್ಲಿ ಇಂಡಾಫ್ ಸೆವೆನು ಮತ್ತು M L three sixty five ಮತ್ತು ಕೌಪಿ ಡಿ ಸಿ ಫಿಫ್ಟೀನು ಮತ್ತು ಮೇಜ್ ಇದೆ. ಸೊ ಆ ರೈತರು ಯಾರು ಬೇಕಾಗ್ತದೆ ಅವರಿಗೆ ನಾವೆಲ್ಲ ಮಾಹಿತಿ ಹೇಳಿ ಸೊ ಆ ಬೀಜವನ್ನು ಮಾರಾಟ ಮಾಡಲು ಈ ಮಾಳಿಗೆಯಲ್ಲಿ
ನಿಮ್ಮನ್ನು ಭೇಟಿ ಮಾಡ್ಬೇಕಂದ್ರೆ ಎಲ್ಲಿ ಸಿಗ್ತೀರಾ ಸರ್?
ನಾವು ನಮ್ಮನ್ನು ಭೇಟಿ ಮಾಡಬೇಕಾದ್ರೆ ಕರ್ನಾಟಕ ರಾಜ್ಯ ಬೀಜ ನಿಗಮ ಹೆಬ್ಬಾಳದಲ್ಲಿ ನಮ್ಮದು ಮಾರಾಟ ಕೇಂದ್ರವಿದೆ. ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ nine one four one zero one three one three zero seven eight ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರಿಗೆ ಯಾವುದೇ ಬೀಜ ಅಲ್ಲಿ ಬೀಜೋತ್ಪಾದನೆಗೆ ಸಂಬಂಧಿಸಿದ ವಿಷಯಗಳಿಗೆ ನಾನು ಪ- ಸಂಪೂರ್ಣವಾದ ಮಾಹಿತಿಯನ್ನು ರೈತರಿಗೆ ಕೊಡುತ್ತೇನೆ.
ಸರ್, ಬೀಜ ನಿಗಮ ವತಿಯಿಂದ ರೈತ
ನಮ್ಮದು ರಾ ಇಡೀ ಥ್ರೂಔಟ್ ಕರ್ನಾಟಕ ಎಲ್ಲ ಡಿಸ್ಟಿಕ್ ಒಂದೊಂದು ಪ- ಕೇಂದ್ರವಿದೆ ಸರ್. ಆ ಕೇಂದ್ರ ಆ ಜಿಲ್ಲೆಗಳಿಗೆ ಏನು ಬೇಕು ನೋಡು ಅಲ್ಲೇ ಸಿಗ್ತಾವೆ ಸರ್ ಅವರಿಗೆ. ಅವರಿಗೆ ಆ ಜಿಲ್ಲೆಗಳಿಗೆ ಆ ವಾತಾವರಣಕ್ಕೆ ತಕ್ಕಂತೆ ಯಾವ ತಳಿ, ಯಾವ ಬೀಜ ಯಾವ ಹಂಗಾಮಿನಲ್ಲಿ ಬೆಳಿಬೇಕು ಅದೇ ಅದೇ ಏರಿಯಾದಲ್ಲೇ ಸಿಗ್ತಾವೆ. ನಮ್ಮ ಟೋಟಲ್ ಡಿಸ್ಟಿಕ್ ರಾಜ್ಯ ತುಂಬ ಎಲ್ಲ ನಮ್ಮದು ಕೇಂದ್ರಗಳು, ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದು ಕೇಂದ್ರ ಇದೆ. ಪ್ರಮಾಣಿತ ಆ, ಬೀಜಗಳು ಉತ್ಪಾದನೆ ಮಾಡುವಂಥ ರೈತರಿದ್ದಾರೆ ಮತ್ತು ಸಂಸ್ಕರಣೆ ಮತ್ತು ಮಾರಾಟವು ಅದೇ ಜಿಲ್ಲೆಯಲ್ಲಿ ಕೃಷಿ ಇಲಾಖೆ ಮೂಲಕ ನಮ್ಮದು ಮಾರಾಟ ಪ್- ಪ್ರಮುಖವಾಗಿ ಕೃಷಿ ಇಲಾಖೆ ಮೂಲಕ ಆ, ತ- ರಿಯಾಯಿತಿ ದರದಲ್ಲಿ ನಾವು ಮಾರಾಟ ಮಾಡ್ತೇವೆ ಸರ್.
ಹಾಂ ಸರಿ, ಹಾಂ ಹಾಂ.
ನಮಸ್ತೆ ಸರ್, ನಾನು ಪುಟ್ಟಪ್ಪ ವಾಲಿ ಅಂತೇಳಿ ಹಂಸಭಾವಿಯಿಂದ ಬಂದಿರೋದು. ನಾವಿಲ್ಲಿ ಕುದ ಬೆಂಗಳೂರು ಕೃಷಿ ಮೇಳಕ್ಕೆ ಕರಿಜೀರಿಗೆ ಅಂತ ಪ್ರಾಡಕ್ಟ್ ತಂದಿದ್ದೇವೆ. ಆರ್ಗ್ಯಾನಿಕ್ ಇದೆ ಇದು. ಇದರಲ್ಲಿ ಒಮೆಗಾ ತ್ರೀ ಇದೆ, ಫ್ಯಾಟಿ ಆ್ಯಸಿಡ್ ಸಿಕ್ಸ್ ಇದೆ. ಡೈಲಿ ಒಂದು ಕಾಲು ಸ್ಪೂನ್ ತಿನ್ನೋದ್ರಿಂದ ಹೆಲ್ತ್ಗೆ ಬೆನಿಫಿಟ್ಸ್ ಇದೆ. ಮಂಡಿ ನೋವು, ಮೊಣ್ಕಾಲು ನೋವು, ಸೊಂಟ ನೋವು ಬರೋದು, ಬಿ ಪಿ ಶುಗರ್ಗೆ, ಸುಸ್ತು, ಆಯಾಸ ಅದೆಲ್ಲ ಕಡಿಮೆ ಆಗುತ್ತೆ. ಯಾವುದೇ ಕೆಮಿಕಲ್ ಯೂಸ್ ಮಾಡ್ದೇ ಕರಿ ಜೀರಿಗೆ ತಿಂದು ನ್ಯಾಚುರಲಾಗಿ ಆರೋಗ್ಯವಾಗಿರ್ಬೋದು.
ಸರ್, ರೈತರಿಗೆ ಯಾವ ಥರ ಹೆಲ್ಪ್ ಆಗುತ್ತೆ ಈ ವಿಚಾರ ಸರ್?
ಈಗೆಲ್ಲ ಸು ಇಂಗ್ಲೀಷ್ ಮೆಡಿಸಿನಿಗೆ ಹೋದರೆ ಭಾಳ ದಿನ ಬೈ ಇದು ಇರಲ್ಲ, ಎನರ್ಜಿ ಇರೋದಿಲ್ಲ. ಇದು ನ್ಯಾಚುರಲಾಗಿ ಅವ್ರಿಗೆ ಅವ್ರು ಬೆಳೆದಿರೋ ಕರಿ ಜೀರಿಗೆನೇ ತಿಂದು ಅವ್ರು ಆರೋಗ್ಯವಾಗಿರ್ಬೋದು.
ಸರ್, ಈಗಿನ ಟ್ರೆಂಡಲ್ಲಿ ಯಾವ ರೀತಿಯಾದಂಥ ರೈತರಿಗೆ ಸರಿಯಾದ ರೀತಿಯಾದಂಥ ಮಾಹಿತಿ ಇಲ್ಲ, ಮಾಹಿತಿ ಕೊರತೆ ಇಲ್ಲ. ಈ ವಿಚಾರಧಾರೆಗೆ ತಾವು ಏನು ಹೇಳಕ್ಕೆ ಬಯಸ್ತೀರಾ?
ಆದಷ್ಟು ಇಂಗ್ಲೀಷ್ ಮೆಡಿಸಿನ್ ಅವಾಯ್ಡ್ ಮಾಡಿ ಆಯುರ್ವೇದಿಕ್ಕನ್ನ ಉಳಿಸಿ, ನೀವು ಬೆಳೆದಿರೋ ಪದಾರ್ಥದಲ್ಲೇ, ನಿಮ್ಮ ಅಡುಗೆ ಮನೆಯಲ್ಲಿರುವಂಥ ಪದಾರ್ಥದಲ್ಲೇ ಆರೋಗ್ಯವಾಗಿರೋಕ್ಕೆ ಇದನ್ನು ಮಾಡಿ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾ ಮಟ್ಟದ ರೈತ ಹಾಗೂ ರೈತ ಪ್ರಶಸ್ತಿ ಪಡೆದಂತಹ ಎಲ್ಲ ಸಾಧಕರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳು.
ತಾಲೂಕು ತರ್ನಹಳ್ಳಿ ಗ್ರಾಮದಿಂದ ಬಂದಿರ್ತೀನಿ. ನಾವು ಐದು ಎಕರೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಿಕೊಂಡು, ಇನ್ನು ಐದು ಎಕರೆನ ಕೆಮಿಕಲ್ ಫಾರ್ಮಿಂಗು ಮಾಡಿಕೊಂಡು, ಅದ್ರ ಜೊತೆ ಜೊತೆಗೆ ಉಪಕಸಬುಗಳಾದಂಥ ಕೋಳಿ, ಕುರಿ, ಮೇಕೆ, ಮೀನು, ಜೇನು ಎಲ್ಲ ರೀತಿಯಲ್ಲೂ ಒಳಗಡಿಸ್ಕೊಂಡು ಸಮಗ್ರ ಬೇಸಾಯ ಮಾಡುತ್ತೆ ಮಾಡ್ತಾ ಇರೋ ಕಾರಣಕ್ಕಾಗಿ ಈ ಒಂದು ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಇಲ್ಲಿ ನಮಗೆ ಈ ಒಂದು ಮಟ್ಟಕ್ಕೆ ಬರಬೇಕಾದ್ರೆ ಕಾರಣ ನಮ್ಮ ಕೃಷಿ ವಿಜ್ಞಾನ ಕೇಂದ್ರಗಳು, ಚಿಂತಾಮಣಿ ಕೃಷಿ ವಿಜ್ಞಾನ ಕೇಂದ್ರ ಆಗಿರ್ಬೋದು, ಕೋಲಾರದ ಬಾಗಲಕೋಟೆ ಯೂನಿವರ್ಸಿಟಿನ ಒಂದು ಯೂನಿವರ್ಸಿಟಿ ಆಗಿರ್ಬೋದು, ಇವುಗಳೆಲ್ಲದರ ಸಹಕಾರ ನಮ್ಮ ಮೇಲೆ ತುಂಬ ಇತ್ತು.
ಅವರು ಹೇಳಿದ ಮಾದರಿಯಲ್ಲೇ ಮಾಡಿದ ಕಾರಣಕ್ಕಾಗಿ ನನ್ನ ಈ ಒಂದು ಮಟ್ಟಕ್ಕೆ ತಂದು ನಿಲ್ಲಿಸೋ ಮತ್ತು ರೀತಿಗೆ ಬಂತು. ಇಲ್ಲಿ ಬಂದು ಇಂಥ ಹಿರಿಯರ ಮುಖಾಂತರ ಇಂಥ ವೈಭವಪೂರಿತವಾದ ಜಾಗದಲ್ಲಿ ನಾನು ಸನ್ಮಾನ ಪಡಿತೀನಿ, ಒಂದು ಪ್ರಶಸ್ತಿ ಪಡಿತೀನಿ ಅಂದ್ಕೊಂಡಿಲ್ಲ. ತುಂಬ ಸಂತೋಷಕರವಾಗಿದೆ ಈ ಇದು ನೀಡಿದ್ದಕ್ಕಾಗಿ, ಪ್ರಶಸ್ತಿ ನೀಡಿದ್ದಕ್ಕಾಗಿ. ನನ್ನಂತೆ ಎಲ್ಲ ರೈತರೂ ಮಾರ್ಗದರ್ಶನ ತಗೊಂಡು ಉನ್ನತ ಮಟ್ಟಕ್ಕೆ ಏರಲಿ ಅನ್ನೋದೇ ನನ್ನ ಸದುದ್ದೇಶ. ಸರ್, ನಾನು ಆರ್ಗ್ಯಾನಿಕ್ ಫಾರ್ಮಿಂಗ್ ಅಳವಡ್ ಅಳವಡಿಕೆ ಮಾಡಿಕೊಂಡು ಮೂರು ವರ್ಷ ಆಗಿದೆ. ಅದಕ್ಕೆ ಮುಂಚೆ ನಮ್ಮ ಪೂರ್ವಿಕರ ಕಾಲದಿಂದ ಮಾಡ್ತಾಯಿದ್ವಿ. ಅಂದರೆ ಟೆಕ್ನಾಲಜಿನ ಸುಮಾರು ನಾಲ್ಕೈದು ವರ್ಷಗಳಿಂದ ಬಳಸ್ಕೊಳ್ತಾ ಇದ್ದೀವಿ ಹೊರತು ಅದ್ರ ಹಿಂದೆ ಬಳಸ್ಕೊಳ್ತಾ ಇರಲಿಲ್ಲ. ಟೆಕ್ನಾಲಜಿಗಳಂದರೆ ಒಂದು ವೀಡ್ ಮ್ಯಾಟ್ ಆಗ್ಬೋದು, ಎಲ್ಲಿ ಲೇಬರ್ನ ತಡಿಬೋದು ಅಂಥದನ್ನೆಲ್ಲ ಬಳಸ್ಕೊಳ್ತಾ, ಹವಾಮಾನ ಇಲಾಖೆಯ ಒಂದು ಡಿವೈಸ್ ಹಾಕ್ಕೊಂಡು ಅದರಿಂದ ಬರೋಂಥ ಮಾಹಿತಿನ ತಿಳ್ಕೊಳ್ತಾ, ಸೋಲಾರ್ ಟ್ರ್ಯಾಪ್ ಆಗಿರ್ಬೋದು, ವೀಡ್ ಮ್ಯಾಟ್ರ್ ಆಗಿರ್ಬೋದು, ಒಂದು ಆಳವಾದ ಉಳುಮೆ ಮಾಡದಿರೋಂಥ ವೀಡ್ ವೀಡರ್ಗಳಾಗಿರ್ಬೋದು, ಇವೆಲ್ಲಗಳ ಸಹಕಾರ ಸಹಕಾರದಿಂದ ತುಂಬಾ ಅನುಕೂಲಕರವಾಗಿ ವ್ಯವಸಾಯ ಮಾಡ್ತಾಯಿದ್ದೀವಿ. ನನ್ನ ಹೆಸರು ಮಂಜುನಾಥ್ ಅಂತ, ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ತೆರನಹಳ್ಳಿ ಗ್ರಾಮ. Thank you.
ಸ ನನ್ನ ಹೆಸರು ಡಾಕ್ಟರ್ ಕಿರಣ್ ಕುಮಾರ್. ನಾನು P H D P D F Green Tech Kisan Mitra Crop Care ಕಂಪ್ನಿಯ C M D. G K V ಕೆನಲ್ಲಿ ನಮ್ಮ ಪ್ರಾಡಕ್ಟನ್ನು ನಾವು ಎಕ್ಸಿಬಿಷನ್ ಮಾಡಿದ್ದೀವಿ. ಈ ನಮ್ಮ ಪ್ರಾಡಕ್ಟ್ಗಳು ಈ ಪೊಮೊಗ್ರಾನೇಟು, ಗ್ರೇಪ್ಸು, ವೆಜಿಟೇಬಲ್ಸು ಮತ್ತು ನಾನಾ ಥರದ, ಬೇಸಿಕ್ಲಿ ಇಲ್ಲಿ ಏನೇನಪ್ಪ ಅಂತಂದರೆ ರೂಟ್ ಬೂಸ್ಟರು, ಹೂವು ಮತ್ತು ಹೂವು ಮತ್ತು ಕಾಯಿ ಜಾಸ್ತಿ ಆಗೋಕ್ಕೆ, ಗ್ರೋತ್ ಆಗೋಕ್ಕೆ, ಹೀಗೆ ವಿವಿಧ ರೀತಿಯ ಪ್ರಾಡಕ್ಟ್ಗಳನ್ನು ನಾವು ನಮ್ಮ ಕಂಪ್ನಿಯಲ್ಲಿ ತಯಾರು ಮಾಡಿ ಮತ್ತು ಮಾರಾಟ ಮಾಡಲಾಗಿದೆ. ಸೊ ಈ ಕೃಷಿ ಮೇಳದಿಂದ ನಮಗೆ ಹಲವಾರು ಉಪಯೋಗಗಳಾಗಿದೆ. ಮೊದಲನೇದಾಗಿ ಏನಂದರೆ ತುಂಬ ಕಾಂಟ್ಯಾಕ್ಟ್ಸ್ಗಳು ಸಿಗ್ತವೆ ನಮಗೆ. ತುಂಬ ಕಾಂಟ್ಯಾಕ್ಟ್ಸ್ ಅಂತಂದರೆ ನಮಗೆ ಡೀಲರ್ಸ್ ಇರ್ಬೋದು, ಡಿಸ್ಟ್ರಿಬ್ಯೂಟರ್ ಇರ್ಬೋದು, ಅಥವಾ ಬೇರೆ ರೀತಿಯಾದಂತಹ ಪ್ರೋಗ್ರೆಸಿವ್ ಫಾರ್ಮರ್ಸ್ ಇರ್ಬೋದು. ಅವ್ರು ಬಂದು ನಮ್ಮ ಪ್ರಾಡಕ್ಟ್ಗಳನ್ನು ಫೀಲ್ ಮಾಡಿ ನೋಡಿಕೊಂಡು ಟಚ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಮತ್ತು ಎಷ್ಟೋ ಸ್ಯಾಂಪಲ್ ತೊಗೊಂಡು ಹೋಗ್ತಾ ಇದ್ದಾರೆ. ನಾವು ಡೈರೆಕ್ಟ್ ಪಬ್ಲಿಸಿಟಿ ಮಾಡೋದಕ್ಕಿಂತ ಅವರಾಗೆ ನಮ್ಮ ಹತ್ರ ಬರೋದ್ರಿಂದ ಇದೊಂದು ತುಂಬ ಒಳ್ಳೆಯದ ಅನುಭವ ಅಂತ ಹೇಳ್ಬೋದು. ಮತ್ತು ಇದು ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಕೂಡ ಹೇಳಿದ್ರೆ ತಪ್ಪಾಗೋದಿಲ್ಲ.
ಸರ್, ರೈತರಿಗೆ ಯಾವ ಥರ ಹೆಲ್ಪ್ ಆಗ್ಬಿಟ್ಟಿದೆ ಸರ್?
ರೈತರಿಗೆ ಏನು ಹೆಲ್ಪ್ ಆಗ್ತದೆ ಅಂತಂದರೆ, ಈ ನಮ್ಮ ಫ್ಯಾಕ್ಟ್ರಿಯಲ್ಲಿ ಬರೋದಕ್ಕಿಂತ ನಮ್ಮ ಫ್ಯಾಕ್ಟ್ರಿಯಲ್ಲಿ ತಯಾರಾಗುವಂಥ ಎಲ್ಲ ಪ್ರಾಡಕ್ಟ್ಗಳೇನಿದೆಯಲ್ಲ ಅದನ್ನು ಇವ್ರು ನೋಡ್ಕೋಬೋದು, ಫೀಲ್ ಮಾಡ್ಬೋದು. ಆಮೇಲೆ ಅದು ಸೊಲ್ಯೂಷನು ನಾವು ಬಿ ನಾವು ಪಿ ಎಚ್ ಡಿ ಇರೋದ್ರಿಂದ, ಅಗ್ರಿಕಲ್ಚರ್ ಪಿ ಎಚ್ ಡಿ ಇರೋದ್ರಿಂದ ಯಾವುದೇ ಯಾವ ಗಿಡಕ್ಕೆ ಏನು ಸೊಲ್ಯೂಷನ್ ಬೇಕು, ಪೊಮೊಗ್ರಾನೆಟ್ಸ್ಗೆ ಏನು ಬೇಕು, ಗ್ರೇಪ್ಸ್ಗೆ ಏನು ಬೇಕು, ಆಮೇಲೆ ಟೊಮೆಟೊಗೆ ಏನು ಬೇಕು, ಚಿಲ್ಲಿಗೆ ಏನು ಬೇಕು, ವೆಜಿಟೇಬಲ್ಗಳಿಗೆ ನಾನಾ ಥರ ವೆಜಿಟೇಬಲ್ಗಳಿಗೆ ಏನೇನು ಬೇಕೆಂಬ ಸೊಲ್ಯೂಷನು ಇಲ್ಲಿ ಚರ್ಚೆ ಆಗ್ತದೆ. ಚರ್ಚೆ ಆದಮೇಲೆ ಅವರು ತೃಪ್ತಿ ಆಯ್ತು, ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಂದರೆ ಅವ್ರ ಪ್ರಾಡಕ್ಟ್ ಸ್ಯಾಂಪಲ್ ತೊಗೊಂಡು ಹೋಗ್ತಾರೆ. ಮತ್ತು ನಮ್ಮ ನಂಬರ್ ಅವ್ರಿಗೆ ಕೊಡ್ತೀವಿ. ಹೀಗೆ ಮಾಡೋದ್ರಿಂದ ನಮ್ಮ ಬಿಸ್ನೆಸ್ಗೆ ತುಂಬ ಲಾಭದಾಯಕರ ಆಗ್ತಾ ಇದೆ.
ನಂಬರ್ ಹೇಳ್ಬಿಡಿ.
ನನ್ನ ನಮ್ಮ contact number nine eight four five eight three nine seven double four. Thank you very much.
ಖಂಡಿತ.
ರನ್ ಆಗೋದು. ಸರ್ ನಮಸ್ಕಾರ, ನನ್ನ ಹೆಸರು ಮಧುಸೂದನ್ ಅಂತೇಳಿ. ನಮ್ಮ ಕಂಪನಿ ನುವಾಲ್ಗಿ ನ್ಯಾನೋಬಯೋಟೆಕ್ ಅಂತೇಳಿ. ನಾವು patented foliar spray technology introduce ಮಾಡಿದ್ದೀವಿ. ಇದನ್ನು ಉಪಯೋಗಿಸ್ಕೊಂಡ್ರೆ ಯಾವುದೇ ಬೆಳೆ ಬೇಕಾದ್ರೂ ಕೆಮಿಕಲ್ ಫರ್ಟಿಲೈಸರ್ ಇಲ್ದಲೇ ಬೆಳಿಬೋದು. ಕೊಟ್ಟಿಗೆ ಗೊಬ್ಬರ ಕೂಡ ಫಿಫ್ಟಿ ಪರ್ಸೆಂಟು ಕಮ್ಮಿ ಮಾಡ್ಬೋದು. ಹಾಗಾದರೆ ಇದು ಹೇಗೆ ಕೆಲಸ ಮಾಡುತ್ತೆ ಅಂತಂದರೆ, ಇದನ್ನು ಎಲೆ ಮೇಲೆ ಸ್ಪ್ರೇ ಮಾಡಿದ ಮೇಲೆ ಕ್ಲೋರೋಫಿಲ್ ಫಾರ್ಮೇಷನ್ ಆಗುತ್ತೆ, ಫೋಟೋಸಿಂಥಸಿಸ್ ಎಫಿಷಿಯನ್ಸಿ ಹೆಚ್ಚಿಗೆ ಆಗುತ್ತೆ. ಎಫಿಷಿಯನ್ಸಿ ಹೆಚ್ಚಿಗೆ ಆದಾಗ ಎಕ್ಸ್ಟ್ರಾ ಕಾರ್ಬನ್ ಡೈಆಕ್ಸೈಡ್ ಎಳ್ಕೊಂಡು ಆ ಕಾರ್ಬನ್ ಡೈಆಕ್ಸೈಡ್ನ ಲಿಕ್ವಿಡ್ ಕಾರ್ಬನ್ನಾಗಿ ಕನ್ವರ್ಟ್ ಮಾಡಿಕೊಂಡು ಬ್ರೇ ಬೇರ್ ಮುಖಾಂತರ ಮಣ್ಣಿಗೆ ತೆಳ್ಳುತ್ತೆ. ಇದೇ ಹ್ಯೂಮಸ್ ಆಗುತ್ತೆ. ಈ ಕಾರ್ಬನ್ನೇ ಮೈಕ್ರೋಬ್ಸ್ಗೆ ಊಟ. ಗಿಡ ಊಟನ ಮೈಕ್ರೋಬ್ಸ್ ಕೊಡುವಾಗ ಫ್ರೀಯಾಗಿ ಕೊಡಲ್ಲ. ಈ ಊಟ ಕೊಟ್ಟ ಮೇಲೆ ಅದಕ್ಕೆ ಏನೇನು ಬೇಕು ನ್ಯೂಟ್ರಿಯೆಂಟ್ಸ್ನ ಮಣ್ಣಿಂದ ತರಿಸ್ಕೊಳ್ಳುತ್ತೆ. ನಾವೇ ಕೊಟ್ಟರೆ ಹದಿನಾರು ಅಂಶ, ಮೈಕ್ರೋಬ್ಸ್ ಮುಖಾಂತರ ತೊಗೊಂಡ್ರೆ ನಲ್ವತ್ತು ಎಲಿಮೆಂಟ್ಸ್ಗಳು ಗಿಡಕ್ಕೆ ದೊರಕುತ್ತೆ. ಅವಾಗ ಇಳುವರಿನೂ ಹೆಚ್ಚಿಗೆ ಆಗುತ್ತೆ, ಕ್ವಾಲಿಟಿನೂ ಹೆಚ್ಚಿಗೆ ಆಗುತ್ತೆ, ಖರ್ಚು ಕಮ್ಮಿ ಆಗುತ್ತೆ, ಲಾಭನೂ ಹೆಚ್ಚಿಗೆ ಆಗುತ್ತೆ.
ಸರ್, ಇದರಿಂದ ವ್ಯವಸಾಯ.
ಸರ್ ನಮಸ್ತೆ, ನಮ್ಮ ಹೆಸರು ಕುಬೇರ್ ಅಂತ ಹೇಳ್ಬಿಟ್ಟು, product development manager, South India. ಇದು Kalash Seeds Private Limited, Jalna, Maharashtra base, Indian company. ಈ ಕಂಪ್ನಿ ಬಂದುಬಿಟ್ಟು ಮೇ ಬಿ ಟ್ವೆಂಟಿ ಸೆವೆನ್ ಇಯರ್ಸಿಂದ ಇವತ್ತು ರೈತರ ಸೇವೆಯಲ್ಲಿ ಇವತ್ತು ಸಹಕಾರಿಯಾಗಿ ಭಾರತ ದೇಶದಾದ್ಯಂತ ಮತ್ತು ಔಟ್ ಆಫ್ ಕಂಟ್ರಿ ಇಪ್ಪತ್ತೈದು ದೇಶಗಳಿಗೆ ಇವತ್ತು ಬೀಜವನ್ನು ಸಪ್ಲೈ ಮಾಡ್ತಿದೆ. ಈ ಕಂಪ್ನಿಯಲ್ಲಿ ಮುಖ್ಯವಾಗಿ ಇವತ್ತು ಫಸ್ಟಿಂದ ಹೇಳಬೇಕು ಅಂದರೆ ಚಿಲ್ಲಿಯಲ್ಲಿ ನಂಬರ್ ಒನ್ನು, ಒಣ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಲ್ಲಿ ನಂಬರ್ ಒನ್ನು, ಜೊತೆಗೆ ಆನಿಯನ್ನು, ಉಳ್ಳಾಗಡ್ಡಿಯಲ್ಲಿ ಇವತ್ತು ಟಾಪಲ್ಲಿದೆ ಮಾರ್ಕೆಟಲ್ಲಿ. ಇಂಡಿಯಾದಲ್ಲಿ ಟೋಟಲ್ ಓವರ್ ಆಲ್ ಇಂಡಿಯಾದಲ್ಲಿ may be five hundred tons ಉಳ್ಳಾಗಡ್ಡೆ ಮಾರ್ತಾಯಿದ್ವಿ. ಚಿಲ್ಲಿ ವೈಸ್ ಹೋದರೆ ನಾವು ಫಿಫ್ಟೀನ್ ಟನ್ ಚಿಲ್ಲಿ ಮಾರ್ತಾಯಿದ್ವಿ. ಇದ್ರ ಜೊತೆ ಜೊತೆಗೆ ನಾವು ಮಸ್ಕ್ ಮಿಲನ್ ಆಯಿತು, ಕುಕುಂಬರ್ ಆಯಿತು, ಮತ್ತು ಇವನ್ನು ಸಾಂಬಾರ್ ಸೌತೆ, ವಾಟರ್ ಮಿಲನಲ್ಲಿ ಇವತ್ತು ಲೀಡಿಂಗ್ ಹೈಬ್ರಿಡ್ ಸರ್. ಇಂಡಿಯಾದಲ್ಲೇ ನಂಬರ್ ಒನ್ ಲೀಡಿಂಗ್ ಹೈಬ್ರಿಡ್ ವಾಟರ್ ಮಿಲನ್ನು F one hybrid melody ಅಂತ ಹೇಳ್ಬಿಟ್ಟಿದ್ದು. ಇವತ್ತು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಅಷ್ಟು ಎಸ್ಟಾಬ್ಲಿಷ್ ಆಗಿದೆ. ರೀಸನ್ ಇಷ್ಟೇ, ಇದು ಕ್ವಾಲಿಟಿ ಗುಣಮಟ್ಟ. ಇದು ಒಂದು ಕ್ವಾಲಿಟಿ ಗುಣಮಟ್ಟ ಏನಪ್ಪ ಅಂದರೆ ಮುಖ್ಯವಾಗಿ ದೂರ ಸಾಗಾಣಿಕೆಗೆ ನಂಬರ್ ಒನ್ ತಳಿಯಾಗಿದೆ. ಅಪ್ ಟು ನೀವು three thousand five hundred kilometre ತನಕ ಕಳಿಸಿದ್ರೆ ಫ್ರೂಟ್ಸು ಡ್ಯಾಮೇಜ್ ಆಗೋದಿಲ್ಲ. ಇದು ಬಂದು ಕಲರ್ ಆಯಿತು, ಇವತ್ತು ಟೇಸ್ಟ್ ಆಯಿತು. ಟೇಸ್ಟ್ ಅಂದರೆ total soluble sugar thirteen to thirty five percent taste, colour, sweet ನಮ್ ಸಿಹಿ ಅಂಶ ಇರ್ತದೆ. ಮತ್ತು ಇದು ರೈತರಿಗೆ ಮುಖ್ಯವಾಗಿ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರತಕ್ಕಂಥ ಒಂದು ತಳಿಯಾಗಿದೆ. ಇದು ಅತ್ಯಧಿಕ ಇಳುವರಿ ಕೊಡ್ತಕ್ಕಂಥ ತಳಿ. ಇದು ಅಲ್ಪಾವಧಿಯ ತಳಿ, ಅರವತ್ತು ದಿನಗಳಿಗೆ ಬರ್ತಕ್ಕಂಥ ಒಂದು ಬೆಳೆ ಇದು ಕಲ್ಲಂಗಡಿ. Ice box water melon F one hybrid melody ಅಂತ ಹೇಳ್ಬಿಟ್ಟು ಅರವತ್ತು ದಿನಗಳಲ್ಲಿ ಇವತ್ತು ಬೆಳೆ ಬರ್ತಾ ಇದೆ. ಒಂದು ಎಕರೆಗೆ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಟನ್ ಕಾಯಿ ಬರ್ತಾ ಇದೆ. ಇವತ್ತಿನ ರೇಟ್ ಕೇಳಿದರೆ ನೀವು ಇಪ್ಪತ್ತೈದರಿಂದ ಇಪ್ಪತ್ತೇಳು ರೂಪಾಯಿ ಒಂದು ಕೆ ಜಿ ಇದೆ, ಇಪ್ಪತ್ತೇಳು ಸಾವಿರ ರೂಪಾಯಿ ಒಂದು ಟನ್ ಇದೆ. So may be overall throughout the year may be eight to eight rupees to up to twenty five rupees ತನಕ ಫ್ಲಕ್ಚುಯೇಷನ್ ಆಗ್ತಾ ಇರುತ್ತೆ. ನಾರ್ಮಲಿ ರೈತರಿಗೆ ಹದಿನೈದು ಹತ್ತರಿಂದ ಹದಿನೈದು ರೂಪಾಯಿ ಸಿಕ್ಕರೆ ಅವ್ರಿಗೆ ಲಾಭಾಂಶ ಸಿಗ್ತದೆ. ಕನಿಷ್ಠ ಅಂದರೆ ನಿಮಗೆ ಅವ್ರದ್ದು ಖರ್ಚು ಒಂದು ಎಕರೆಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚು ತೆಗೆದು ಒಂದು ಲಕ್ಷ ರೂಪಾಯಿ ಅವ್ರಿಗೆ ಲಾಭ ಸಿಗ್ತದೆ.
ಸೊ ಇದು ಫಸ್ಟ್ ಪ್ರಿಫರೆನ್ಸ್ ಮಾಡ್ತಿರೋದು ಇವತ್ತು ನಮ್ಮ ಭಾರತ ದೇಶದ ರೈತ ಬಾಂಧವರು. ಉದ್ದೇಶ ಇಷ್ಟನೇ, ಕ್ವಾಲಿಟಿ. ಮಾರ್ಕೆಟ್ಗೆ ಏನು ಬೇಕಿದೆ ಅವ್ರಿಗೆ ಕೀಪಿಂಗ್ ಕ್ವಾಲಿಟಿ ಬೇಕು. ರೈತರಿಗೆ ಏನು ಬೇಕಿದೆ, ರೋಗ ತಡ್ಕೊಳ್ಬೇಕು, ಅಧಿಕ ಇಳುವರಿ ಬೇಕು. ತಿನ್ನೋರಿಗೆ, ಗ್ರಾಹಕರಿಗೆ ಏನು ಬೇಕಿದೆ, ಸಿಹಿ ಜಾಸ್ತಿ ಇರಬೇಕು, ಅಟ್ರಾಕ್ಟಿವ್ ಕಲರ್ ಇರಬೇಕು, ಶೆಲ್ಫ್ ಲೈಫು ಜಾಸ್ತಿ ಆಗಬೇಕು. ಸೊ ಆ ಉದ್ದೇಶದಿಂದ ಇವತ್ತು ನಮ್ಮ ದೇಶ ಇನ್ನಿತರ ಹೊರದೇಶಗಳಲ್ಲೂ ಅಷ್ಟೇ ಎಸ್ಟಾಬ್ಲಿಷ್ಮೆಂಟ್ ಆಗಿದೆ. ಇದು melody colour sheets private limited Jalna. ಈ ಕಂಪನಿ ಒಂದು ಅತ್ಯಧಿಕ ಉತ್ತಮ ಕಲ್ಲಂಗಡಿ ice box water melon melody. ನಮಸ್ತೆ ಸರ್.